ಶುಭ ಸಂದರ್ಭ, ನಾಳಿನ ಯುಗಾದಿ ಹಬ್ಬದ ಪ್ರಾರಂಭ. ಅಮಾವಾಸ್ಯೆ ದಿನದಂದು ಶ್ರೀಮಠದ ಭಕ್ತಾದಿಗಳೆಲ್ಲರೂ ಸಂಕಲ್ಪದಲ್ಲಿ ಪಾಲ್ಗೊಂಡು ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಪಡೀತಕ್ಕಂಥ ಸುಸಂದರ್ಭದಲ್ಲಿ ಶ್ರೀಮಠದಲ್ಲಿ ಸಂಕಲ್ಪವನ್ನು ಮಾಡಿದ್ದೀನಿ. ನಾಡಿನ ಎಲ್ಲ ರೈತ ಬಾಂಧವರು, ವರ್ತಕರು, ರಾಜಕೀಯ ಮುತ್ಸದ್ದಿಗಳು ಮತ್ತು ದೇಶವನ್ನು ಆಳ್ವಿಕೆ ಮಾಡ್ತಕ್ಕಂಥ ಸೈನಿಕರು ಎಲ್ಲರಿಗೂ ಕೂಡ ಈ ಒಂದು ಶ್ರೀಮಠದಿಂದ ಯುಗಾದಿ ಹಬ್ಬದ ಮಂಗಳಕರವಾದ ಶುಭ ಆಶೀರ್ವಾದಗಳನ್ನು ಆಶ್ ಆಶ್ರಯಿಸುತ್ತಾ, ನಂತರ ಮುಂದಿನ ದಿನಗಳಲ್ಲಿ ಬರುವಂಥ ರೈತರ ಬದುಕು ಬಾಳು ಬಂಗಾರವಾಗಬೇಕು, ಮಳೆ ಬೆಳೆ ಸಂಪತ್ತು ಉತ್ತಮವಾಗಿ ಬರಬೇಕು ಅಂತ ಒಂದು ಸನ್ನಿವೇಶದ ಸಂಕಲ್ಪವನ್ನು ಇವತ್ತು ನಾವು ಮಾಡಿದ್ದೀವಿ. ಎಲ್ಲ ಪ್ರಾಣಿ ಜೀವರಾಶಿಗಳಿಗೂ ನೆಮ್ಮದಿ ಶಾಂತಿ ಭಗವಂತ ಕೊಡಲಿ ಅಂತಕ್ಕಂಥ ಮಾತನ್ನು ಹರಿಸುತ್ತಾ ಯುಗಾದಿ ಹಬ್ಬದ ಎಲ್ಲರಿಗೂ ಶುಭಾಶಯ. ಐತಿ, ತಾಪಮಾನ ಹೆಚ್ಚಿದೆ, ಪರಿಸ್ಥಿತಿಗೆ ಅನುಗುಣವಾಗಿ ಮುಂದಿನ ದಿನಗಳಲ್ಲಿ ಗಾಳಿ ಬಿರುಗಾಳಿ ಜಾಸ್ತಿ ಇರ್ತತಿ, ಬಿಸಿಲು ಜಾಸ್ತಿ ಇರ್ತತಿ, ನೀರಿನ ಒಂದು ಆ ವಾತಾವರಣಕ್ಕೆ ಭಾಳ ಅಂಶ ಕಮ್ಮಿ ಆಗ್ತದೆ. ಈಗಾಗಲೇ ನಾ ಒಂದು ತಿಂಗಳ ಒಳಗೆ ತಲ್ಲಣಿಸ್ತಕ್ಕಂಥದ್ದು. ನಮ್ಮಲ್ಲಿ ನಾಲ್ಕಿಂದ ಆರು ಬೋರ್ ಇದ್ದಾವೆ, ಒಂದೇ ಒಂದು ಬೋರ್ನಾಗ ನೀರು ಓಡ್ತೈತಿ. ನೀರ ನೀರಿನ ಪರಿಸ್ಥಿತಿ ಹಾವೆ ಹಾವೆಯಾಗಿ ಹೋಗ್ತೈತಿ ನೀರು. ಈ ಒಂದು ಪರಿಸ್ಥಿತಿಗೋಸ್ಕರ ಇವತ್ತಿನ ಅಮಾವಾಸ್ಯೆ ಸಂಕಲ್ಪದಲ್ಲಿ ವರುಣನ ಪ್ರಾರ್ಥನೆಯನ್ನು ಮಾಡಿದ್ದೀವಿ. ನಾಳೆ ಪಂಚಾಂಗ ಶ್ರವಣದ ನಂತರ ಮತ್ತೆ ನಲವತ್ತೆಂಟು ದಿನ ವರುಣನ ಪ್ರಾರ್ಥನೆಯನ್ನು ಮಾಡುವರಾಗಿದ್ದೀವಿ. ಆ ಸಂದರ್ಭವನ್ನು ಭಗವಂತ ಕರುಣಿಸಲಿ, ಉತ್ತಮವಾದ ಮಳೆ ಬೆಳೆ ಬೆಳೆ ಬರಲಿ ಅಂತಕ್ಕಂಥ ಸಂಕಲ್ಪ ಶ್ರೀಮಠದಿಂದ ಮಾಡ್ತಾ ಇದ್ದೀವಿ. ಎಲ್ಲ ಜೀವರಾಶಿಗಳಿಗೂ ಮನುಕುಲಕ್ಕೂ ಒಳಿತನ್ನು ಒಳ್ಳೆಯದನ್ನು ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತಕ್ಕಂಥ ಮಾತನ್ನು ಹರಿಸುತ್ತಾ ಯುಗಾದಿ ಹಬ್ಬದ ಮಂಗಳಕರವಾದ ಶುಭಾಶೀರ್ವಾದಗಳು. ಬೇವು ಬೆಲ್ಲ ಸಿಹಿಯಾಗಿ ಬದುಕನ್ನು ರೂಪಿಸಿಕೊಂಡು ಬೆಳವಣಿಗೆಯಲ್ಲಿ ಮುಂದುವರಿಯೋಣ ಅಂತಕ್ಕಂಥ ಮಾತನ್ನು ಹರಿಸುತ್ತಾ, ರಾಜ ಪ್ರತ್ಯಕ್ಷ ದೇವತ, ಮುಂದಿನ ದಿನಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಪ್ರಜೆ ಬರಲಿ, ಉತ್ತಮವಾಗಿರ್ತಕ್ಕಂಥ ಈ ರಾಜ ಸಂಸ್ಕಾರವನ್ನು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ತೃಪ್ತಿಕರವಾಗಿರ್ತಕ್ಕಂಥ ರಾಜ ಪ್ರತ್ಯಕ್ಷ ದೇವತನಾಗಿ ಆ ರಾಜಕೀಯ ಮುತ್ಸದ್ದಿಗಳು ಒಳ್ಳೆಯ ಸಮಾಧಾನದಿಂದ ಎಲ್ಲ ಭಕ್ತರ ಒಂದು ಪ್ರೀತಿಯಿಂದ ವಿಶ್ವಾಸದಿಂದ ಬೆಳೆಸ್ಕೊಂಡು ಉತ್ತಮವಾದ ಆಳ್ವಿಕೆಯನ್ನು ಮಾಡಲಿ ಅಂತಕ್ಕಂಥ ಮಾತನ್ನು ಹರಿಸುತ್ತೆ. ಎರಡು ಮಾತು ವಿರಾಮ.